ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಟೈಮ್ಸ್ now ಮತ್ತು ಜೆ ಬಿ ಸಿ ಒಂದು ಸಮೀಕ್ಷೆಯ ಒಂದು ಯಾರಿಗೆ ಸ್ಪಷ್ಟ ಬಹುಮತ ಸಿಗುತ್ತೆ ಅನ್ನೋದು ಸಹ ಒಂದು ಸಮೀಕ್ಷೆಯಿಂದ ಹೊರಬಿದ್ದಿದೆ. ಹಾಗಾದರೆ ಯಾರಿಗೆ ಬಹುಮತ ಸಿಗುತ್ತೆ ಅನ್ನೋದು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಬಿಹಾರ ವಿಧಾನಸಭಾ ಪೂರ್ವ ಸಮೀಕ್ಷೆಯ ಒಂದು ಇಬ್ಬರಲ್ಲಿ ಯಾರಿಗೆ ಸ್ಪಷ್ಟ ಬಹುಮತ ಬರುತ್ತೆ ಅನ್ನೋದನ್ನ ನಾವು ನೋಡ್ಕೊಂಬರೋಣ. ಟೈಮ್ಸ್ now ಮತ್ತು ಜೆ ಬಿ ಸಿ ನಡೆಸಿದ ಬಿಹಾರ ವಿಧಾನಸಭಾ ಪೂರ್ವ ಚುನಾವಣಾ ಪೂರ್ವ ಸಮೀಕ್ಷೆಯ ಒಂದು ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತವನ್ನು ಭವಿಷ್ಯವನ್ನು ನುಡಿದಿದೆ. ಆ ಮೈತ್ರಿಕೂಟ ಯಾವುದು ಅಂತಂದು ನೋಡ್ಕೊಂಬರೋಣ. ಬಿಹಾರ ವಿಧಾನಸಭಾ ಚುನಾವಣೆಗೆ ಕೆಲವೇ ತಿಂಗಳುಗಳು ಸಹ ಬಾಕಿ ಉಳಿದಿದ್ದು, ಖಾಸಗಿ ಮಾಧ್ಯಮಗಳ ವಾಹಿನಿ ಮತ್ತು ಕೆಲವೊಂದು ಸಂಸ್ಥೆಗಳು ಸಹ ಚುನಾವಣಾ ಪೂರ್ವ ಸಮೀಕ್ಷೆ ನಡೆಸಿದೆ. ಇನ್ನು ಬಿಹಾರ ಚುನಾವಣೆ ನಿತೀಶ್ ಕುಮಾರ್ ವರ್ಸಸ್ ತೇಜಸ್ವಿ ಯಾದವ್ ಎಂದೇ ಬಿಂಬಿತವಾಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಟೈಮ್ಸ್ now ಮತ್ತು ಜೆ ಬಿ ಸಿ ಹೊಸ ಸಮೀಕ್ಷೆ ಪ್ರಕಟವಾಗಿದೆ. ಈ ಸರ್ವೆ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟಕ್ಕೆ ನೂರ ಮೂವತ್ತರಿಂದ ನೂರ ಐವತ್ತು ಕ್ಷೇತ್ರಗಳಿಗೆ ಸಹ ಗೆಲುವು ಸಾಧಿಸುವ ಸಾಧ್ಯತೆಗಳಿವೆ ಅಂತಂದು ಹೇಳಿದೆ. ಇನ್ನು ಬಿ ಜೆ ಪಿ ತನ್ನ ಸ್ವಂತ ಬಲದಿಂದ ಸುಮಾರು ಅರವತ್ತಾರರಿಂದ ಎಪ್ಪತ್ತೇಳು ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ. ನಿತೀಶ್ ಕುಮಾರ್ ಅವರ ಜೆ ಡಿ ಯು ಐವತ್ತೆರಡರಿಂದ ಐವತ್ತೆಂಟು ಮತ್ತು ಎನ್ ಡಿ ಎ ಕೂಟದ ಇತರೆ ಪಕ್ಷಗಳು ಹದಿಮೂರರಿಂದ ಹದಿನೈದು ಕ್ಷೇತ್ರಗಳಲ್ಲಿ ಗೆಲ್ಲುವಂತೆ ಈ ಬಿಹಾರ ಸಮೀಕ್ಷೆ ಹೇಳಿದೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಟೈಮ್ಸ್ now ಮತ್ತು ಜೆ ಬಿ ಸಿ ಸಮೀಕ್ಷೆ ಪ್ರಕಾರ ತೇಜಸ್ವಿ ಯಾದವ್ ಅವರ ಮೈತ್ರಿಕೂಟ ಎಂಬತ್ತೊಂದರಿಂದ ನೂರ ಮೂರು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ ತಿಳಿಸಿದೆ. ಇನ್ನು ಲಾಲು ಪ್ರಸಾದ್ ಅವರ ಆರ್ ಜೆ ಡಿ ಸ್ವಂತ ಬಲದಿಂದ ಎಂಬತ್ತೇಳರಿಂದ ಎಂಬತ್ ಎಪ್ಪತ್ತೊಂದು ಕ್ಷೇತ್ರಗಳನ್ನು ಗೆಲ್ಲಲಿದೆ. ಕಾಂಗ್ರೆಸ್ ಹನ್ನೊಂದರಿಂದ ಹದಿನಾಲ್ಕು ಕ್ಷೇತ್ರಗಳನ್ನು ಗೆಲ್ಲಲಿದೆ. ಇಂಡಿಯಾ ಬ್ಲಾಕ್ ಜೊತೆ ಗುರುತಿಸಿಕೊಂಡಿರುವ ಪಕ್ಷಗಳು ಹದಿಮೂರರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಗೆಲುವನ್ನು ತನ್ನದಾಗಿಸಿಕೊಳ್ಳುತ್ತೆ ಅಂತಲೂ ಸಹ ಈ ಸಮೀಕ್ಷೆ ಹೇಳಿದೆ. ಇನ್ನು ಬಿಹಾರ ಚುನಾವಣೆಯಲ್ಲಿ ಜನ್ ಸೂರಜ್ ಪಕ್ಷ ಮೂಲಕ ಪ್ರಶಾಂತ್ ಕಿಶೋರ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಸಮೀಕ್ಷೆ ಪ್ರಕಾರ ಜನ್ ಸೂರಜ್ ಪಕ್ಷ ಕೇವಲ ನಾಲ್ಕರಿಂದ ಆರು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಬಹುದು ಅಂತಂದು ಹೇಳಲಾಗ್ತಾ ಇದೆ. ಇನ್ನು ಬಿಹಾರ ಚುನಾವಣೆಯಲ್ಲಿ ಈ ಬಾರಿಯೂ ಸಹ ಅಸಾವುದ್ದೀನ್ ಓವೈಸಿ ಅವರ ಎ I M A ಪಕ್ಷದಿಂದ ಅಭ್ಯರ್ಥಿಗಳು ಸಹ ಸ್ಪರ್ಧೆ ಮಾಡಲಿದ್ದಾರೆ ಅಂತಲೂ ಸಹ ತಿಳಿದು ಬಂದಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಎ I M I ಪಕ್ಷ ಐದು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ಈ ಸಂಖ್ಯೆ ಇಳಿಕೆಯಾಗಲಿದೆ ಅಂತಂದು ಸಮೀಕ್ಷೆಗಳು ಸಹ ಒಂದು ಭವಿಷ್ಯವನ್ನು ಸಹ ನುಡಿದಿವೆ. A I M A M I ಮತ್ತು ಬಿ ಎಸ್ ಪಿ ಜೊತೆಯಾಗಿ ಐದರಿಂದ ಆರು ಕ್ಷೇತ್ರಗಳನ್ನು ತಮ್ಮದಾಗಿಸಿಕೊಳ್ಳಬಹುದು ಅಂತಂದು ಈ ಸಮೀಕ್ಷೆ ಒಂದು ದೃಢಪಡಿಸಿದೆ. ಹಾಗಾಗಿ ಕೆಲವೊಂದು ಸಮೀಕ್ಷೆಗಳು ಸಹ ಉಲ್ಟಾ ಆಗಿರೋದನ್ನು ನಾವು ನೋಡಿದ್ದೀವಿ. ದೆಹಲಿಯಲ್ಲಿ ಆಗಿರ್ಬೋದು, ಇನ್ನು ತಮಿಳುನಾಡಲ್ಲಾಗಿರ್ಬೋದು, ಮತ್ತು ಇನ್ನು ಮಹಾರಾಷ್ಟ್ರದಲ್ಲಾಗಿರ್ಬೋದು, ಈ ಒಂದು ಕ್ಷೇತ್ರಗಳಲ್ಲಿ ಸಹ ಕೆಲವೊಂದು ಸಮೀಕ್ಷೆಗಳು ಸಹ ಒಂದು ಉಲ್ಟಪಲ್ಟ ಆಗಿರೋದನ್ನ ನಾವೆಲ್ಲ ನೋಡಿದ್ದೀವಿ. ಆದ್ದರಿಂದ ಯಾವುದೇ ಒಂದು ಸಮೀಕ್ಷೆ ಸಹ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. ಆಯಾ ಸಂಸ್ಥೆ ತನ್ನದೇ ಆದಂಥ ಒಂದು ಭವಿಷ್ಯವನ್ನು ಸಮೀಕ್ಷೆ ಮುಖಾಂತರ ಹೊರ ಹಾಕಿರ್ತಾರೆ. ಹಾಗಾಗಿ ಇದೆಲ್ಲದಕ್ಕೂ ಒಂದು ಸ್ಪಷ್ಟ ಉತ್ತರ ಸಿಗಬೇಕು ಅಂತಂದರೆ ವಿಧಾನಸಭಾ ಚುನಾವಣೆ ನಡೆದಾಗ ಅದರ ರಿಸಲ್ಟ್ ಬಂದಾಗಲೇ ಒಂದು ಫೈನಲ್ ರಿಸಲ್ಟ್ ನಮಗೆ ಗೊತ್ತಾಗೋಕ್ಕೆ ಸಾಧ್ಯ ಆಗ್ತದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಅಂತ ತಿಳಿಸಿ ಅಂತ ಹೇಳ್ತಾ, ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.